ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಮಿಣಜಿಗಿ ಗ್ರಾಮಸ್ಥರ ಮನವಿ, ಅಭಿವೃದ್ಧಿ ಕಡೆಗಣನೆಗೆ ಆಕ್ರೋಶ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಮಿಣಜಿಗಿ ಗ್ರಾಮದ ಜನರು ಹಲವು ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗದಿರುವುದರ ಕುರಿತು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗ್ರಾಮದಲ್ಲಿ ಗ್ರಾಮ ಸಭೆ ಹಾಗೂ ವಾರ್ಡ್ ಸಭೆಗಳು ವರ್ಷಗಳಿಂದ ನಡೆಯದೇ ಇರುವುದರಿಂದ ಗ್ರಾಮೀಣ ಸಮಸ್ಯೆಗಳು ಬಗೆಹರಿಯದೆ ಬಾಕಿ ಉಳಿದಿವೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದ್ದು, ವರ್ಷಗಳ ಹಿಂದೆ ಸ್ಥಾಪನೆಗೊಂಡ ಫಿಲ್ಟರ್ ನೀರಿನ ಘಟಕ ಕಳಪೆ ಕಾಮಗಾರಿಯಿಂದಲೇ ಕಾರ್ಯರಹಿತವಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಇದಲ್ಲದೆ ರೈತರು ತಮ್ಮ ಜಮೀನಿಗೆ ಹೋಗಲು ದಾರಿ ಇಲ್ಲದೆ ಪರದಾಡುತ್ತಿದ್ದಾರೆ. ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಮಾಡುತ್ತೇವೆ ಮಾಡುತ್ತೇವೆ ಎಂಬ ಭರವಸೆಯಷ್ಟೇ ಸಿಗುತ್ತಿದ್ದು, ವಾಸ್ತವದಲ್ಲಿ ಯಾವುದೇ ಕಾರ್ಯವಾಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತವಾಗಿದೆ. ಐದು ವರ್ಷಗಳಿಂದ ಬಂದ ಅನುದಾನ ಹಾಗೂ ನಡೆದ ಕಾಮಗಾರಿಗಳ ವಿವರಗಳನ್ನು ನಾವು ಕೇಳಿದ್ದೇವೆ, ಆದರೆ ಇನ್ನೂ ಸ್ಪಷ್ಟತೆ ನೀಡಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಅದೃಷ್ಟವಶಾತ್ ಇದುವರೆಗೆ ಯಾವುದೇ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆ ಪರಿಶೀಲನೆ ಮಾಡಿಲ್ಲ. ಆದ್ದರಿಂದ ಗ್ರಾಮಸ್ಥರು ಮಾಧ್ಯಮದ ಮೂಲಕ ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ತಕ್ಷಣ ಸ್ಥಳ ಪರಿಶೀಲನೆ ನಡೆಸಿ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಪಂಚಾಯತ್ ಯಾರು ಸಹ ಬಂದಿಲ್ಲ, ಈಗ ಮಾತಾಡೋದು ಜೆ ಜೆ ಮಾಟಿಗೆ ಯಾರು ಸನಿಯಾಕ ಪಂಚಾಯತ್ ಯಾರು ಸನಿಯಾಕ ಬಂದು ಸ್ವಚ್ಛ ಮಾಡಿಲ್ಲ ಅದು.
ಜೆ ಜೆ ಎಂ
ಅದೇ ಪಂಚಾಯತ್ ಏನು
ಯಾರು ನೀವೇ ಅಲ್ಲ, ನೀವೇ ರೊಕ್ಕ ಕೊಟ್ಟು ಮಾಡಿಸಿದ್ರಿ, ಪಂಚಾಯತ್ ಮಾಡಿಸಿಲ್ಲ. ಹಾ, ಇಲ್ಲೇ ಸಾಲಿ ಹುಡ್ರಿ ಎಲ್ಲ ಹೊಸ್ರು ಇಲ್ಲೇ ಹೋಗ್ತಾರ ಎಲ್ಲ ರೆಸ್ಟಿಗೆ. ಹಾ, ಆ ಹುಳುಗಳ ಕಡದ ಅವಕ್ಕ ಜಡ್ ಬರುದು. ಹಾ,
ಮೂರು ವರ್ಷ ಆಯ್ತು ಯಾರು ಸನಿಯಾಕ ಬಂದಿಲ್ಲ ಪಂಚಾಯತ್ ಅವ್ರು ಇನ್ನೂವರೆಗೆ.
ಅಲ್ಲಿ ಅದು ಅಲ್ಲ, ನೀರ್ ಇಲ್ಲಿ ಎಲ್ಲಿ ಇದ್ರ ದಾರಿ ಮ್ಯಾಗ ಹಾಸ್ವತ್ತವನ್ರಿ ನೀರ್? ಹಾ, ಅದ್ ಯಾರು ತೆಗಿಯೋರೇನೂ ಇಲ್ಲ. ಇಲ್ಲಿ ರೊಕ್ಕ ನೀವು ಕೈಲೇ ಕೊಟ್ಟ ತರಿಸ್ಕೆ ಹಾಳು ಮಾಡಿಸ್ಬೇಕು. ಹಾ ಹಾ
ಮೂರು ವರ್ಷ ಆಯ್ತು ಒಬ್ರು ಪಂಚಾಯತ್ ಅವ್ರ ಸನಿಯಾಕ ಆಯ್ತಿಲ್ಲ ಇನ್ನೂವರೆಗೆ ಅದು.
ಹಾ. ಮತ್ ಏನ್ ಮಾಡ್ತಾರೆ ಹಂಗಂದ್ರೆ ಇವ್ರು ಪಂಚಾಯತಿಯವರು?
ಚರಂಡಿ ಫುಲ್ ನೆಲಸಮ ಆಗ್ಯದ.
ಚರಂಡಿ ನೆಲ ಸಮ ಹಾ ತೆಗ್ದೇ ಇಲ್ಲ ಅದು, ತೆಗೆದ್ರೆ ಇರ್ತದ.
ಚರಂಡಿ ನೋಡಿ ಯಾವ ತರ ಮುಚ್ಚಿದೆ ನೋಡಿ ಮೇನ್ ರೋಡ್.
ಇದು ಎಲ್ಲಿಗೆ ಹೋಗ್ತದ ದಾರಿ?
ಜನತಾ ಇದು ಜನತಾ ಕಾಲೋನಿ ಹೋದ.
ಹಾ ಹಾ ಹಾ.
ಸಾಲಿ ಹುಡುಗರು ಇಲ್ಲೇ ಅಡ್ಡಾಡ್ತಾರೆ, ರೆಸ್ಟಿಗೆ ಆಯ್ತು ಇಲ್ಲೇ ಆಯ್ತು ನಮ್ಗೆ ಏನ್ ಬೇಕಾದ್ರೆ ಯಾವ ತರ ಕಂಡಿ ಬಂದ ಒಬ್ರು ನೋಡಿಲ್ಲ ಇನ್ನೂವರೆಗೆ ಅವ್ರು.
ಬಾ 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 ಬಾ. ಇದು ಮೇನ್ ದಾರಿ, ಈ ಮೇನ್ ದಾರಿನೇ ಇಟ್ಟು ಹೊಲಸದ.
ಹಾ, ಮೇನ್ ದಾರಿ
ಹಾ, ಬಾ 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 ಬಾ. ಈ ಅದೇ ಈ- ಇದೇ- ಇದೇ ಚರಂಡಿ ನೀರನ್ನೇ ಈ- ಇಲ್ಲಿ ಇದಕ್ ಬಂದು ಕನ್ನಡ ಶಾಲೆಗೆ ಬರ್ತಾವ.
ಯಾವ ತರ ಹಾ, ಇದೆ
ಹಾ, ಕ- ಕ- ಕನ್ನಡ ಶಾಲೆ ಒಳಗೆ ನೀರು ಹೋಗ್ತಾವ. ಈ ಜನತಾ ಕಾಲೋನಿ ಸ- ಕನ್ನಡ ಶಾಲೆ ಇದು. ಹಾ, ಅಲ್ಲಿಗೆ ಬಂದ ನೀರ್ ಜಮಾ ಆತಾವ.
ಹಾ, ಜಮಾ ಆತ ಸಾಲಿ ಹುಡುಗರು ಅಲ್ಲಿಗೆ ಜಮಾ.
ಬಾ ಬಾ.
ರಸ್ತಾ ಚರಂಡಿ ನೀರು ಬಂದು ಅಲ್ಲಿ ಬಿಸ್ತು ಕನ್ನಡ ಶಾಲೆ ಒಳಗೆ ನಿಂತಿದ್ದಾರೆ ನೀರು.
ಊರ್ ಚರಂಡಿ ಬಂದು ಕನ್ನಡ ಶಾಲೆ ಒಳಗ ನೀರ್ ನಿಂದಿರ್ತದ.
ಹಾ, ಕನ್ನಡ ಶಾಲೆ ಒಳಗೆ ಉಸ್ತಾರ. ಹುಡುಗರು ಸ್ವಚ್ಛತೆ ಅನ್ನೋದೇ ಇಲ್ಲ ಒಟ್ಟ. ಹುಡುಗರಿಗೆ ಆಡೋದು ಪಾಡೋದು
ತಡಿ ಅಮ್ಮಿ. ಈ ಊರ್ ಚರಂಡಿ ಎಲ್ಲಾ ಊಟ ಬಂದು ಕನ್ನಡ ಶಾಲೆಗೇನೆ ಜಮಾ ಆಗುದು.
ಮೇನ್ ರಸ್ತೆ ಇದು.
ಮೇನ್ ರಸ್ತಾ,
ಹಾ,
ಮೇನ್ ರಸ್ತಾ ಈ ನಮ್ನಿ ಅದ.
ಒಬ್ರು ಕೇರ್ ಮಾಡೋರಿಲ್ಲ ಯಾರು.
ಹ್ಮ್ ಇವೆಲ್ಲ ಮಕ್ಕಳಿಗೆ ಕಾಯಿಲೆ ಕಾಯಿಲೆಗಳು ಬರ್ತಾವ, ಇವೆಲ್ಲ ಸಿಕ್ಕಾಪಟ್ಟೆ ಕಾಯಿಲೆಗಳು. ಏನು ಚರಂಡಿ ರಸ್ತಾ ಹೋಲಿ ಹೋಲಿ ಮೇನ್ ರಸ್ತಾ.
ಎತ್ತಿನ ಗಾಡಿ ಹೋಗಲ್ಲ.
ಈ ಮೆಂಬರ್ಗಳು ಅದು ಯಾರು ಏನೋ ಮಾಡ್ಸಿಲ್ಲ ಏನ್ರಿ? ಮೆಂಬರ್ಗಳು ಇಲ್ಲಿ ಇಲ್ಲಿ ವಾರ್ಡಿನ ಮೆಂಬರ್ಗಳು. ಆ ಹಾ ಏ ಅಲ್ಲ ಅಲ್ಲ ಮೆಂಬರ್ಗಳು ಅಧಿಕಾರಿಗಳು ಯಾರು ಬರಲ್ಲ ಅಜ್ಜಿ? ಪಂಚಾಯತಿಯವರು? ಹಾ, ಇವಾಗ ಕೆಲಸ ಮಾಡ್ಸಿಲ್ಲ ಒಟ್ಟ ಏನು? ಹಾ ಹಾ ಎಷ್ಟ್ ವರ್ಷ ಆಯ್ತ್ರಿ ಇದು?